Hello hello sir.
ಹಾ, hello, ಹೇಳಿ ಸರ್.
Sir sir ನಿನ್ನೆ ನೈಟ್ ಹಚ್ಚಿದೆ, ಮತ್ತೆ ಫೋನ್ ರಿಸೀವ್ ಮಾಡಲಿಲ್ಲ.
ಹಾ, ಹೇಳಿ.
ಅದು ನಂದು ಸ್ವಲ್ಪ ಸಂಘದ ಭಾಳ ಪ್ರಾಬ್ಲಮ್ ಆಗಿಬಿಟ್ಟಿದೆ ಸರ್. ಅದು
ಏನಾಗಿದೆ?
ಏನಿಲ್ಲ ಸರ್, ನಾನು ನನಗೆ ಕಟ್ಟೋಕ್ಕಾಗಲಿಂದ ಒಂದಕ್ಕೆ ಡಬಲ್ ಮಾಡಿಬಿಟ್ಟಿದ್ದಾರೆ ನಂದು ಈಗ ಕಟ್ಟುವುದು.
1 ಲಕ್ಷ ಡಬಲ್ ಮಾಡಿದಾರ?
ಈಗ 2 ಲಕ್ಷ ರೂಪಾಯಿ ನಾನು ಲೋನ್ ಮಾಡಿದ್ದು, ನಾನು ಒಂದು ವರ್ಷ ಕಟ್ಟಿರೋದು 1550 ರೂಪಾಯಿ ಹಂಗೆ 3 ವರ್ಷ ಅಂತ ಹೇಳಿ ಕಟ್ಸ್ಕೊಂಡ್ರು.
ಹಾ.
ಈಗ 4 ವರ್ಷ ಅಂತ ಅಂತ ಇದ್ದಾರೆ.
ಹಾ.
ಈಗ 4 ವರ್ಷಕ್ಕೆ ಈಗ 3 ವರ್ಷದಂತ ಹೇಳಿ 1550 ರೂಪಾಯಿ ಕಟ್ಸಿದ್ರು ನನ್ನ ನಂತರ.
ಹಾ.
ಅವು ಅಮೌಂಟ್ ಒಂದು ವರ್ಷಕ್ಕೆ ಜಮಾ ಆಗಿರೋದು 38,000 ರೂಪಾಯಿ ಜಮಾ ಆಗಿದ್ದಾವೆ.
ಹಾ.
ಈಗ ನಾನು 6 ತಿಂಗಳ ಊರ್ ಬಿಟ್ಟು, ಸಂಘ ಸಲ ಊರ್ ಬಿಟ್ಟು ಹೋಗ್ಬಿಟ್ಟೆ ನಾನು.
ಹಾ, ಏಕೆ ಊರು ಬಿಟ್ಟಿರೋದು?
ಅವ್ರ ನನಗೆ ಭಾಳ ಕಾಟ ಆಗ್ಬಿಡ್ತು ಸರ್. ಮನೆಗೆ ಬಂದು ಕಟ್ಟು ಕಟ್ಟು ಕಟ್ಟು. ಆದ್ರೆ ಮನೆಯಲ್ಲಿ 2 ಮಾನಸಿಕ ಪೇಷಂಟು, ಒಂದು ಶುಗರ್ ಅವು ಇವು ಪೇಷಂಟು ಅಲ್ಲ ಅವ್ರು ನೋಡೋಕ್ಕಾಗದ್ ನನಗೆ ದವಾಖಾನೆ ತೋರ್ಸೋಕ್ಕಾಗದೆ ಎಲ್ಲ ಕಡೆ ನನ್ ತೊಂದರೆ ಆಗಿಂದ ನಾ ಊರ್ ಬಿಟ್ಟು ಹೋಗ್ಬಿಟ್ಟೆ ಸರ್.
ಹಾ. ಹಾ.
ಈಗ ನಾನು ರಿಟರ್ನ್ ಮತ್ತೆ ಮಗಳೇ ಡೆಲಿವರಿ ಆದ್ಮೇಲೆ ನಾನು ಬಂದೆ ಸರ್ ಊರಿಗೆ.
ಹಾ.
ಆವಾಗ ಬಂದಿದ್ದೇನೆ, ನಾವು ಕೈಯಿಂದ ಹಾಕಿ ಕಟ್ಟಿದ್ದೇವೆ, 50,000 ಕಟ್ಟಿದ್ದೇವೆ, 30,000 ಕಟ್ಟಿದ್ದೇವೆ ಅಂತ ಎಲ್ಲ ಲೆಕ್ಕ ಇಲ್ಲ ಪತ್ರ ಇಲ್ಲದಂಗೆ ಎಲ್ಲಾರು ಕೇಳ್ತಿದ್ದಾರೆ. ಈಗ 67,000 ರೂಪಾಯಿ ನಾನು ಡ್ಯೂ ಆಗಿದೆ ಅಂತೆ 6 ತಿಂಗಳದೊಳಗೆ, ದೀಪಾವಳಿಯಿಂದ ಇತ್ಲಾಗೆ.
ಹಾ.
ಅತ್ಲಾಗೆ ನಾನು ಒಂದು ವರ್ಷದ ಕಟ್ಟಿದ್ದು ಅದು ಬರೇ 38,000 ಜಮಾ ಆಗಿದೆ ಅಂತಂದರೆ.
ಹಾ.
ಈಗ ಟೋಟಲ್ ಅವ್ರು 50,000 ಕಟ್ಟಿದ್ದು, ಈ 38,000 ಕಟ್ಟಿದ್ದು ಟೋಟಲ್ ಮಾಡಿ ಅಂತಂದರೆ ಇನ್ನಿಂದ ಒಂದು ಚಿಲ್ಲರ ಇದೆ ಕಟ್ಟೋದು ಅಂತ ಹೇಳ್ತಾ ಇದಾರೆ.
ಇನ್ನೂ ಒಂದು ಚಿಲ್ಲರೆನ?
ಹಾ, ಹಂಗಂತ ಇದಾರೆ. ಅದ್ರ ಸಲುವಾಗಿ ಈಗ ನಮ್ಮವರೇ ನನ್ನ ಮೇಲೆ ಚೂ ಬಿಟ್ಬಿಟ್ಟಿದ್ದಾರೆ. ಈಗ ನಿನ್ಗೆ 5 ಲಕ್ಷ ಲೋನ್ ಬೇಕಂದ್ರೆ ಅವನಂತ್ರ ಕಟ್ಟಿಸ್ರಿ.
ಹಾ. ಹಾ.
ಈಗ ಅವ್ರ 50,000 ಹಾಕಿ ಕಟ್ಟಿದ್ದಾರೆ, ಅವ್ರಿಗೆ ಆದ್ರೂ ಲೋನ್ ಕೊಟ್ಟಿಲ್ಲ ಇವರು.
ಹಾ.
ಈಗ ಮತ್ತೆ 11 17,000 ರೂಪಾಯಿನೋ 16,000 ರೂಪಾಯಿ ಡ್ಯೂ ಬಂದಿದೆ ಅಂತೆ.
ಹಾ.
ಆ 17,000 ರೂಪಾಯಿ ಕಟ್ಟಿಸು ಲೋನ್ ಕೊಡ್ತೇವೆ ಅಂತ ಅವ್ರಿಗೆ ಕಂಡೀಷನ್ ಆಗಿದ್ದಾರೆ. ಅವರು ನಮ್ಮ ಗುಂಪಿನವ್ರು ಎಲ್ಲರ ಮನೆಗೆ ಬಂದು ಬಹಳ ಕಿರಿಕಿರಿ ಕೊಡಕ್ ನಿಂತ್ಬಿಟ್ಟಿದ್ದಾರೆ ಸರ್.
ಹಾ.
ಅದು 50,000 ಬೇಕು ನಮಗೆ, ಮತ್ತೆ ನಾವು ಈ ಡ್ಯೂ ಆಗಿರೋದು ಕಟ್ಲೇಬೇಕು, ನೀನು ಕಟ್ಲಿಲ್ಲ ಅಂದ್ರೆ ನಿನ್ಗೆ ಏನ್ ಕೆಟ್ಟ ಕೆಟ್ಟ ಮಾತಿಂದ ಮನೇಲಿ ಬಹಳ ಬೈತಾ ಇದಾರೆ ಸರ್.
ಅಲ್ಲಿ ಯಾವ್ದು ಠಾಣೆ ಮೇಲೆ ಎಲ್ಲಿ ಬರ್ತಿದೆ ಹೇಳಿ?
ನಮ್ದು ತಾಲೂಕು ಬ್ಯಾಡಗಿರಿ ಸರ್, ಜಿಲ್ಲಾ ಹಾವೇರಿ.
ಅಡ್ರೆಸ್ಸು? ಹಾ.
ನಾನು ಇಲ್ಲಿ ನಮ್ಮ ಊರ ಇಲ್ಲಿ ಬ್ಯಾಡಗಿ ಪೊಲೀಸ್ ಠಾಣೆ ಅಂದ್ರೆ ಸರ್ ಎಲ್ಲ ಅವರು ನಮ್ಮ ಊರಿಗೆ ಸಮಾಜಕ್ಕೆ ಬಹಳ ಲಿಂಕ್ ಇದೆ ಸರ್ ಅವ್ರದ್ದು.
ಹಾ.
ಅವರು ನಾವು ನಮಗೆ ತಲೆಗೆ ಹೊಡಿತಾರ ಹೊತ್ತು ಅವ್ರಿಗೆ ಏನ್ ಅನ್ನೋದಿಲ್ಲ. ತಪ್ಪು ಮಾಡಿದ್ಯಾ ನೀನೇ ಏನಾದ್ರು ಸರಿ ಮಾಡ್ಕೊ ಅಂತಾರೆ ಸರ್ ಅವರು.
ಅದೇನು ಅವರಿಗೆ ಹೇಳಿಕೆ ಇಲ್ಲ, ನೀವಲ್ಲಿ ಹೋಗಿ
ಹಾ.
ಕಂಪ್ಲೇಂಟ್ ಬರ್ಕೊಡಿ.
ಹ್ಞೂ ಸರ್.
ಬರ್ಕೊಡಿ, ಆ ಥರ ಏನೋ ಹೇಳಿದ್ರೆ ನನಗೆ ಫೋನ್ ಮಾಡಿ, ನಾನು ಮಾತಾಡಿ SI.
ಆಯ್ತು ಸರ್, ಆಯ್ತು.
ಹಾ, ಅಲ್ಲಾಗಿ
ನಾನು ಅದಕ್ಕೆ ಈಗ ಹಾವೇರಿಗೆ ಬಂದಿದ್ದೆ ಸರ್ ನಾನು.
ಹಾ, ಅಲ್ಲಿ ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ಕೊಟ್ಟಾದ ಮೇಲೆ ಅಲ್ಲಿ ಯಾರೋ ಇನ್ಸ್ಪೆಕ್ಟರ್ ಅವ್ರ ನಂಬರ್ ತೆಗೆದುಕೊಡಿ.
ಹಾ ಸರ್. ಹ್ಞೂ ಸರ್.
ಅದೇ ರೀತಿ ಅಲ್ಲಿ ಯಾರು SP ಅಂತ ಯಾರು ಅಂತೇಳಿ ಅವ್ರದ್ದು ನಂಬರ್ ತೆಗೆದುಕೊಡಿ.
ಅದೇ ಈಗ ನಾನು SP ಆಫೀಸಿಗೆ ಹೋಗ್ಬೇಕಂತ ಇದ್ದೆ ಸರ್ ನಾನು.
ಅಲ್ಲ, SP ಆಫೀಸಿಗೆ ಹೋಗಿ, ನೇರವಾಗಿ SP ಆಫೀಸಿಗೆ ಹೋಗಿ ದೂರು ದಾಖಲು ಮಾಡಿ.
ಹ್ಞೂ ಸರ್, ಅಲ್ಲಿ ನಿಮಗೆ ಫೋನ್ ಹಚ್ಕೊಟ್ರೆ ಮಾತಾಡ್ತೀರಾ ಸರ್?
ಹಾ, ಹೌದೌದು, ನೀವು ಹೋಗಿ
ಆಯಿತು ಸರ್, ಆಯಿತು.
SP ಆಫೀಸಲ್ಲೇ ಬರೆದು ಕೊಡಿ ಅವರಿಗೆ.
ಭಾಳ
ಈ ತರ ಎಲ್ಲ ಆಗಿದೆ, ನಿಮಗೆ ಏನು ತೊಂದರೆ ಆಗ್ತಾ ಇದೆ ಎಲ್ಲವನ್ನೂ ಬರೆದು ಕೊಡಿ.
ನಿಮ್ಮಿಂದ ಒಂದು. ಹ್ಞೂ ಸರ್.
ಅದು ಅಲ್ಲ, ಅವರಿಗೆ ನೀವು ಅವರ ದುಡ್ಡು ಕಟ್ಟೋದು ಕಟ್ಬೋದು, ಏನು ನಾನು ಇಷ್ಟು ವರ್ಷದಿಂದ ಕಟ್ಟರು ಅಂತ ಎಲ್ಲಾ ದಾಖಲೆನ ಕೊಡಿ.
ಹ್ಞೂ ಸರ್. ಹಾಂ.
ಅದರ ಪ್ರಕಾರವಾಗಿ ಕಟ್ಟಿದ್ರೆ ನಾನು ಕೊಡ್ತೀನಿ ಅಂತ ಹೇಳಿ.
ಹ್ಞೂ ಸರ್.
ಎಷ್ಟು ಬಡ್ಡಿ ತಗೊಂಡು ಎಲ್ಲ ಗೊತ್ತಾಗಬೇಕಲ್ಲ.
ಆಯ್ತು.
ಕಾನೂನು ಚೌಕಟ್ಟಲ್ಲಿ ಇದ್ರೆ ನೀವು ಕಟ್ತೀವಿ ಅಂತ ಹೇಳಿ, ಇಲ್ಲ ನೀವು ಕಟ್ಲಿಕ್ಕೆ ಹೋಗ್ಬೇಡಿ.
ಆಯಿತು ಸರ್.
ನೀವು ಕಟ್ಲಿಕ್ಕೆ ಹೋಗ್ಬೇಡಿ ಆ ತರ ಎಲ್ಲ ಇದ್ರೆ. ಧಮಕಿದ ಇವರೆಲ್ಲ ಅನ್ಯ ಧರ್ಮೀಯವರು ಹಿಂದೂ ಸಮಾಜವನ್ನು ಒಡೆಯುವ ಕೆಲಸ ಮಾಡ್ತಾ ಇರೋದು, ಗೊತ್ತಾಯ್ತಲ್ಲ?
ನಿಮ್ದು ಅದರಲ್ಲಿ ನಾವು ಲಂಬಾಣಿ ಎಸ್.
ಅದು ನಮ್ಮವರಿಗೆ ಅರ್ಥ ಆಗ್ತಾ ಇಲ್ಲ. ಹಿಂದೂ ಸಮಾಜವನ್ನು ಒಡೆದಾಕುವ ಕೆಲಸ ಮಾಡ್ತಾ ಇದ್ದಾರೆ, ಕೊಲೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಮುಖಾಂತರ ಕೊಲೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ ಈ ಬಡ್ಡಿ ಮಕ್ಕಳು.
ಹ್ಞೂ ಸರ್. ಈಗ ಈಗ ಇವು ಹೆಣ್ಮಕ್ಳೇ ಸ್ವಲ್ಪ ಸ್ಟ್ರಾಂಗ್ ಆಗಾದ್ರೆ ಎಲ್ಲ ಆಗುತ್ತೆ ಸರ್. ಇವು ಹೆಣ್ಮಕ್ಳು ಬರೀ ಲೋನ್ ಬೇಕು, 5 ಲಕ್ಷ ಕೊಡ್ತಾರೆ.
ಅವರ ಅವರ ಅಲ್ಲಲ್ಲ, ಅವರ ಬುದ್ಧಿ ಏನಂತ ಹೇಳಿ ಈ ಬ್ರಿಟಿಷರ ಬುದ್ಧಿಯನ್ನು ಉಪಯೋಗಿಸ್ತಾ ಇದ್ದಾರೆ.
ಹ್ಞೂ, ಹಂಗೆ ಆಗ್ತದೆ ಸರ್.
ಸೇಮ್ ಬ್ರಿಟಿಷರ ಬುದ್ಧಿ.
ವಾರಕ್ಕೆ ಒಂದ್ಸಲ ಮೀಟಿಂಗ್ ಮಾಡ್ತಾರೆ, ಯಾರು ಕಟ್ಟು ಬಾಕಿ ಆಗಿದೆ ಅವ್ರದ್ದು.
ಹೌದು, ಬೇರೆ ಏನಲ್ಲ. ಅವರಿಗೆಲ್ಲ ನಿಮಗೆ ಎಷ್ಟು ಸಂಬಳ ಇದೆ, ಏನು ನಿಮ್ಮ ಉದ್ಯೋಗ ಎಲ್ಲವನ್ನು ನೋಡಿ ಮೇಲೆ ಕೊಡ್ಬೇಕು. ಏಕೈಕ ಕೊಡೋದು ಕಮಿಷನ್ ದಂಧೆ. ಅಂದ್ರೆ ಈ ದುಡ್ಡು ಕೊಡಿಸೋರಿಗೆ ಕಮಿಷನು, ಆಮೇಲೆ ಕಲೆಕ್ಷನ್ ಬರುವವರು ಕಮಿಷನು.
ಅದೇ
ಈ ಕಮಿಷನ್ ದಂಧೆಯಲ್ಲಿ ಮಾಡ್ತಾ ಇದ್ದಾರೆ.
ಈಗ ನಾ
ಇವರಿಗೆಲ್ಲ ಇದು ನೋಟ್ ಬ್ಯಾನ್ ಆದ್ಮೇಲೆ ನಂತರ ಆನ್ಲೈನ್ ಟ್ರಾನ್ಸಾಕ್ಷನ್ ಏನಿಲ್ಲ. ಇವರಿಗೆ ಎಷ್ಟು ಬೇಕು ಕ್ಯಾಶ್ ತಗೊಳ್ಬೋದು. ಆ ಒಬ್ಬ MP ಅಂತ ಧರ್ಮಸ್ಥಳ ಅಂತ ಒಬ್ಬ MP ಆಗಿದ್ದಾನಂತವ.
ನನಗೆ ಹಾಂ ಸರ್.
ಆ ಗ್ರಾಮ ಅಭಿವೃದ್ಧಿ ಮಾಡ್ತಾನಂತವ.
ಹಾಂ ಸರ್.
ಏನ್ ಅಭಿವೃದ್ಧಿ ಮಾಡ್ತಾ ಇರೋದು? ಸಾಯಿಸ್ತಾ ಇದ್ದಾರೆ, ಏನಾಕೆ ಸಾಯಿಸ್ತಾ ಇದಾರೆ ಇವರೆಲ್ಲ.
ಏನ್ ಸರ್ ಇವ್ರದ್ದು ಭಾಳ ನನಗೆ ಅದಕ್ಕೆ ದಿನಾ ವಿಡಿಯೋ ನೋಡ್ತಾ ಇದ್ದೇನೆ. ಲಾಸ್ಟಿಗೆ ನಾನು ನಿನ್ನೆ
ನಿಮೇ ಅಲ್ಲ ಸ್ವಾಮಿ, ಸಾವಿರ ಎಷ್ಟೋ ಜನರಿಗೆ ಈ ತರ ತೊಂದರೆ ಕೊಡ್ತಾ ಇದಾರೆ. ಎಲ್ಲರೂ ಮಾನ ಮರೆ ಹಂಚಿಬಿಟ್ಟು ಕಟ್ತಾ ಇದಾರೆ, ಆಗ್ತಾ ಇಲ್ಲ ಕಟ್ಟಲಿಕ್ಕೆ.
ಅದಕ್ಕೆ ಈಗ ಒಂದ್ಸಲ ನಿಮ್ ಜೋಡಿ ಮಾತಾಡಿ ನಾನು ಆಫೀಸಿಗೆ ಹೋಗೋಣ ಅಂತ ಕುಂತಿದ್ದೆ ಸರ್ ಈಗ.
ಅಲ್ಲ, ಹೋಗಿ ಹೋಗಿ SP ದೂರು ಕೊಡಿ. ಇವರಿಗೇನೋ ಗೊತ್ತಾ, ಮನೇಲೆ ಕಷ್ಟ ಇದೆ ನೋಡಿ, ಸರಿ ಇದನ್ನು ಸಾಲ ಮಣ್ಣು ಮಾಡೋಣ, ನಾವು ಕೊಡ್ತೀವಿ, ಆ ಒಂದು ಮೆಂಟಾಲಿಟಿ ಇವರಿಗಿಲ್ಲ. ಇವ ಸಾಯ್ಲಿ, ನನಗೆ ದುಡ್ಡು ಬೇಕು, ಜಮೀನು ಬೇಕು, ಏನು ಬೇಕು, ಇದೇ ಚಿಂತೆ ಇರೋದು ಅವರಿಗೆ ಅಲ್ಲ, ಯೋಗ್ಯತೆ ಅವರಿಗೆ.
ಹಾ. ಹ್ಞೂ ಸರ್, ಹಂಗೆ ಅಂತ ಇದಾರೆ ಈಗ
ಆ ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿಗಳು ಮಾಡ್ತಾ ಇರೋದೇ ಇದೇ ಕೆಲಸ.
ಅವರು. ಕೆಟ್ಟ ಕೆಟ್ಟ ಈಗ ಕೆಟ್ಟ ಕೆಟ್ಟ ಪದ ಯೂಸ್ ಮಾಡ್ತಾ ಇದಾರೆ ಸರ್ ಅದು
ಅದೇ ಅವ್ರು ಕಳ್ಸಿಬಿಟ್ರು ಅದನ್ನೇ ಇಂಥ ಪದದಿಂದಲೇ ಉಪಯೋಗಿಸಿ ಅಂತ ಹೇಳಿ ಕಳ್ಸಿದ್ದಾರೆ ಇಲ್ಲಿಂದ.
ಈಗ ಸರ್ ನಾನು ಈಗ ಸಂಘದವ್ರ ಮೇಲೆ, ಈಗ ಸಂಘದ ಕಡೆ ಅವ್ರ ಮೇಲೆ ಕೊಡ್ಲಾ, ಈಗ ನನ್ನ ಜೋಡಿ ಇದಾರಲ್ಲ ಸಂಘದಲ್ಲಿ 6 ಜನ.
ಸಂಘದ ಮೇಲೆ ಏನ್ ಆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮೇಲೆ ಕೊಡಿ.
ಹಾ ಸರ್.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ನಿರ್ದೇಶಕರ ಮೇರೆಗೆ ಇದೆಲ್ಲ ಆಗ್ತಾ ಇರೋದು, ಅದನ್ನೇ ಸೇರಿಸಿ ಬೇರೆ ಕೊಡಿ.
ಆಯ್ತು ಸರ್. ಸರ್ ಅಲ್ಲಿ ಒಂದು ಹೋಗಿ ನಿಮಗೆ.
ಅವ್ರು ಅವ್ರ ಮೊನ್ನೆ ಹೇಳಿದ್ರಂತ ಹೇಳಿದ್ರಲ್ಲ, ನಿರ್ದೇಶಕರು ಹೇಳಿದ್ರ ಅಂತ ಹೇಳಿ, ಅಲ್ಲಿ ದೊಡ್ಡವರು ಹೇಳಿದ್ರ ಅಂತ ಹೇಳಿ, ನಿಮ್ಮ ಸಾಯಿಸಿ ಆತ ಒಂದು ದುಡ್ಡನ್ನು ಮೊನ್ನೆ ಹೇಳಿದ್ರಲ್ಲ, ಅದೇ ತರ ಅದನ್ನೇ ಎಲ್ಲ ಸೇರಿಸಿಕೊಡಿ ನೀವು.
ಹಾ ಸರ್. ಹಾ ಸರ್. ಆಯ್ತು ಸರ್.
ಸರಿ ಸರಿ, ಓಕೆ, ಸರಿ ಸರಿ ಸರಿ, ಓಕೆ ಓಕೆ, ಸರಿ.
ಓಕೆ ಸರ್, ಫೋನ್ ಮಾಡ್ತೇನೆ ಸರ್ ಮತ್ತೆ ನಿಮಗೆ. Okay sir.